ಕಂಬಳದ
ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ನ
ಕಂಬಳಡೆ ಕಡನೆ ಬಹುಮಾನದ ತೀರ್ಪಡೆಯಿನಾರು.
ನೇರಳಕಟ್ಟೆ ಕೊಡ್ಲಾಡಿ.
ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ ಕೋಣಗಳು ಬರ್ತಾ ಇವೆ.
ಬೋಳಾರ ತ್ರಿಶಾಲ್ ಕೆ ಪೂಜಾರ್.
ತ್ರಿಶಾಲ್ ಕೆ ಪೂಜಾರ್ ನಟ ಬಲ ಇದಿರಲು. ಬೋಳಾರ ತ್ರಿಶಾಲ್ ಕೆ.
ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರ್ ನಾಟಪಲ ಇದಿರ್ಲು.
ನಿಂಜೂರು ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರ್ ನಟ ಬಲ ಇದಿರ್ಲು. ನಿಂಜೂರು ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರ್ನ.
ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ನ ಕನಪಲ ಇದಿರ್ಲು.
ರಾಮಲಕ್ಷ್ಮಣ ಜೋಡಿ
ಬಾರ್ಕೂರು.
ಬಾರ್ಕೂರು ಶಾಂತರಾಮ್ ಶೆಟ್ಟರ್ನ ಕನಪಲ ಇದಿರ್ಲು. ಬಾರ್ಕೂರು ಬಾರ್ಕೂರು ಶಾಂತರಾಮ್ ಶೆಟ್ಟರ್ನ.
ಆಲದ ಪದವು ಜಮಣಿಯರ ನಾಟಪಲ ಇದಿರ್ಲು. ಆಲದ ಪದವು ಜಮಣಿಯರ ನಾಟಪಲ ಇದ.
ಆಲದ ಪದವು ತಂಡದಾಗಲ್ಲ, ಆಲದ ಪದವು ಟೀಮ್ ತೆರವು ಮಲ್ತ ಮಹಿಳೆಯರ ನಗಲು ತೋಂದುಲ್ಲೇರು.
ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ಟನ ಕನಪಲ ಇದಿರ್ಲು.
ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ಟನ ಕನಪಲ ಇದಿರ್ಲು. ಬೋಳಂಬಳ್ಳಿ ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ಟನ.
ನಾರಾವಿ ಯುವರಾಜ್ ಜೈನ್ ವಕೀಲರ ಸಂಘ ಮಂಗಳೂರು.
ನಾರಾವಿ ಯುವರಾಜ್ ಜೈನ್ ಅಭಿಮಾನಿ ವಕೀಲರ ಸಂಘ.
ನಿಡ್ಡೋಡಿ ಖಾನ ರಾಮಸುವರ್ಣನ ಕನಪಲ ಇದಿರ್ಲು.
ನಿಡ್ಡೋಡಿ ಖಾನ ರಾಮಸುವರ್ಣನ ನಿಡ್ಡೋಡಿ ನಿಡ್ಡೋಡಿ
ಚರಣ ಕನಪಲ ಇದಿರ್ಲು.
ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರನ.
ವಾಮಂಜೂರು ತಿರುವೈಲ್ ಗೊತ್ತು ಅಭಿಷೇಕ್ ನವೀನ್ ಚಂದ್ರ ಆಳ್ವೇರ್ನ ಕನಪಲ ಇದಿರ್ಲು.
ವಾಮಂಜೂರು ವಾಮಂಜೂರು ತಿರುವೈಲ್ ಗುಪ್ತ ಅಭಿಷೇಕ್ ನವೀನ್ ಚಂದ್ರ ಆಳ್ವೇರ್ನ.
ನೇರಳಕಟ್ಟೆ ಕೊಂಡಾಡಿ ಅದ್ವಿನ್ ರವಿರಾಜ್ ಶೆಟ್ಟನ ಚಾನ್ಸರ್ಲು.
ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟನ ಅಡ್ಡಬಲ ಚಾನ್ಸರ್ಲು. ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟಿ ಅವರ ಕೋಣಗಳು. ಜತ್ತಿರ್ಲು ಲಕ್ಷ್ಮಣ.
ನಾರ್ಯ ಗೊತ್ತು ಕುವತ್ತ ಬೈಲ್ ಸಂತೋಷ್ ರೈ ಬೋಳ್ಯಾರನ ಅಡ್ಡಪಲದ ಜತಿಯರ್ಲು.
ನಾರ್ಯಗತ್ತು ಕೂತ್ತ ಬೈಲ್ ಸಂತೋಷ್ ರೈ ಬೋಳ್ಯಾರ್ ಅಡಪ್ಪಲ ಇದಿರ್ಲು. ಕರ್ಣ ಕಂಬಳದ ಎರಡನೇ ಬಹುಮಾನದ ತೀರ್ಪಡೆಯಿನರ್ಲು.
ಕಾಂತಾವರ ಬೇಲಾರಿ ಭಾವ ಅಶೋಕ್ ಶೆಟ್ಟರ್ನ ಕನಪಲಾಯ್ದ.
ಕಾಂತಾವರ ಕಾಂತಾವರ ಬೋಳಾಡಿ ಬಾವ ಅಶೋಕ್ ಶೆಟ್ರನ.
ಬೋಳಾರ ಅಡ್ಡ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಅಡ್ಡಪಲದ ಚಾನ್ಸ್ ತೆರಲು ರಾಮ ಕರೆಕ್ಟ್. ಅಂಕರ್ಜಾಲು ಶ್ರೀನಿವಾಸ ಬಿರ್ಮಣ್ಣ ಶೆಟ್ಟರ್ನ ಗಣಬಲ ಇದರ್ಲು.
ಅಂಕರ್ಜಾಲ್ ಹಂಕರ್ಜಾಲು ಶ್ರೀನಿವಾಸ್ ಬಿರ್ಮಣ್ ಶೆಟ್ಟನ.
ಬಾರ್ಕೋರು ಬಾರ್ಕೋರು ಶಾಂತರಾಮ್ ಶೆಟ್ಟರ್ನ ಗಣಬಲ ಇದರ್ಲು.
ಬಾರ್ಕೂರು ಬಾರ್ಕೂರು ಶಾಂತರಾಮ್ ಶೆಟ್ಟರ್ನ ಎಲ್ಲೋ.
ಬಲೆ ಬಲೆ ಚಾನ್ಸ್ ತಗೋ ಬಲೆ. ನಿಂಜೂರು ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರ್ನ ಅಡ್ಡ ಫಲದ ಚಾನ್ಸ್ ದೇರ್ಲು.
ನಿಂಜೂರು ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರ್ನ ಡಬಲ್ ಇದರ್ಲು. ನಿಂಜೂರು ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರ್ನ.
ರಾಯಿ ಶೀತಲ ಅಗರೆ ರೂಪಾರಾಜೇಶ್ ಶೆಟ್ಟರ್ನ ಅಡ್ಡ ಫಲದ ಜತಿಯರ್ಲು.
ರಾಯ್ ಶೀತಲಗರಿ ರೂಪಾರಾಜೇಶ್ವರನ ಡಬಲ್ ಇದರ್ಲು ಜತ್ತಿಯರ್ಲು. ಇಪ್ಪತ್ತಕರ ಕೇರಳ ಬತ್ತೀರಾ?
ಏರ್ಲೇಚಿ.
ಆ ಸಾಲ್ದರ್ಲೆತ್ತಾನೆ.
ಸಾಲ್ದರ್ಲು ಬಲೆ.
ಸಾಲ್ದರ್ಲೆತ್ತಾನೆ. ಪೂಜಾ ವಾಮಂಜೂರು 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 ತಿರುವೈಲ್ಗುಪ್ತ ಅಭಿಷೇಕ್ ನವೀನ್ ಚಂದ್ರಾಳ್ಯರ್ನ ಕನಪಲ ಜರ್ಲು ರಾಮ ಕೇಳ್ತಾರೆ ಒಂದೊಂದೇ.
ಅಣ್ಣ ಮಂಗಳೂರು ದಕಲು, ಮಂಗಳೂರು ಶಕ್ತಿ ನಗರದಕಲು. ನಿಡ್ಡೋಡಿ ಕಾನ ರಾಮಸುವರ್ಣ ಗಣಪರಾಜರ್ಲು.
ನಿಡ್ಡೋಡಿ ಕಾನ ರಾಮಸುವರ್ಣರ್ನ ನಿಡ್ಡೋಡಿ ಕಾನ.